ಸಿದ್ದು.
ಸಿದ್ದು. ನೀವು ಎಲ್ಲಿಂದ ಬಂದದಂತ ಹೇಳಿದೆ?
ನೀರು ಧಾರವಾಡ.
ಏನಾಗ್ತದೆ?
ತಲೆನೋವು ಸ್ವಲ್ಪ ಬೈಕಲ್ಲಿ ಹೋಗುವಾಗ ನೀರು ಸಿಕ್ಕಾಪಟ್ಟೆ ಹೋಗ್ತದೆ.
ನೀರು ಹೋಗ್ತದಾ?
ಹಾಂ, ನೀರು
ಓಕೆ. ನೀವು ಗ್ಲಾಸ್ ಏನು ಹಾಕೋದಿಲ್ವಾ?
ಹಾಕ್ತೇವೆ. ಟೈಮಿಗೆ ಇದ್ರ ನಂಬರ್ ಗ್ಲಾಸ್ ಕೊಟ್ಟಿದ್ದಾರೆ, ಆದರೂ ಸಹ ಹೋಗ್ತದೆ ಅದು.
ಈಗ ತಲೆನೋವು ಉಂಟಾ?
ಹಾಂ, ಉಂಟು ಉಂಟು ಉಂಟು.
ಈಗ ಉಂಟು. ಎಷ್ಟು ಸಮಯದಿಂದ ಅದು?
ಅದು 3-4 ವರ್ಷ ಆಯ್ತು.
ಹೌದಾ? ಓಕೆ.
ಹ್ಞೂ, ಎಲ್ಲನೂ ತೊಗೊಂಡು ಎಲ್ಲನೂ ಉಪಯೋಗ ಆಗಿಲ್ಲ.
ಟ್ರೀಟ್ಮೆಂಟ್ ತಗೊಂಡ್ರ ಏನು ಗುಣ ಆಗಲಿಲ್ಲ. ಓಕೆ. ಯೇಸು ಗುಣಾರ್ಥ ಮಾಡ್ತಾ ನಂಬ್ತೀರಾ?
ಹಾಂ, ನಮ್ಮ
ಓಕೆ. ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನೆ ಪಾದಕ್ಕೆ ಬಂದಿದ್ದಾನೆ ಸಹೋದರ ಸಿದ್ದು ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಅವರ ಕಣ್ಣಲ್ಲಿ ಬೈಕಲ್ಲಿ ಹೋಗುವ ಬರುವಂತ ಕಣ್ಣೀರಿನಿಂದ ಅವರಿಗೆ ಪೂರ್ಣವಾದ ಬಿಡುಗಡೆ ಕೊಡಬೇಕಾಗಿ ಕೇಳ್ಕೊಳ್ತೇನಪ್ಪ. ಕಣ್ಣುಗಳ ಮೇಲೆ ಸೌಖ್ಯವನ್ನು ನಜರೇತಿನ ಯೇಸು ನಾವು ರಿಲೀಸ್ ಮಾಡ್ತಾ ಇದ್ದೇನೆ ಸ್ವಾಮಿ. ಅದೇ ರೀತಿಯಲ್ಲಿ ತಲೆಯಲ್ಲಿ ಓಡುವಂಥ ರೋಗಾತ್ಮ ಶಕ್ತಿ ಬಿಟ್ಟು ಹೋಗಲಿ, ತಲೆ ವೇದನೆ ಬಿಟ್ಟು ಹೋಗಲಿ ಸ್ವಾಮಿ. ಲೂಕ 19, ಹಾವುಗಳನ್ನು ಚೇಳುಗಳನ್ನು ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರ ಶಕ್ತಿ ನನ್ನ ಕೊಟ್ಟಿದ್ದಾನೆ. ಆದ್ರಿಂದ ಯಾವುದೇ ಕೇಡು ಮಾಡಿದ ಹೇಳಿದ್ದಾನೆ. ಯೇಸುವಿನ ನಾಮದಲ್ಲಿ ಆ ರೋಗಾತ್ಮ ಶಕ್ತಿಯನ್ನು ಇವರ ತಲೆಯಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ, ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಎಲ್ಲ ಮಾಂತ್ರಿಕ ಶಕ್ತಿಯನ್ನು ಇವರ ತಲೆಯಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ, ಇವರ ಆರೋಗ್ಯದಿಂದ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ, ಬಿಟ್ಟೋಗಿಂದ ಅಪ್ಪಣೆ ಕೊಡ್ತಾ ಇದ್ದಾನೆ. ಅಪ್ಪ, ಹೊಸ ಆರೋಗ್ಯ ಇವರ ಶರೀರದಲ್ಲಿ ಯೇಸು ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. In the name of Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರ ಸಿದ್ದುವರ ಗುಣವಾಯಿತು. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರ ಸಿದ್ದುವರ ಗುಣವಾಯಿತು. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರ ಸಿದ್ದುವರ ಗುಣ. Free in the name of Jesus. ಈಗ ನೋಡಿ, ಹೋಯ್ತಾ? ಇಲ್ಲ ಅಲ್ಲ, ಇಲ್ಲ. ಯಾರು ಗುಣ ಮಾಡಿದ್ರು?
ಯೇಸುದ ಯೇಸುದ್ರೇ, ನಿಮಗೆ ಸೌಖ್ಯ ಕೊಟ್ಟಿದ್ದಕ್ಕೆ ನಿಮಗೆ ಸ್ತೋತ್ರ.
ಯೇಸುವೇ, ನನಗೆ ಸೌಖ್ಯ ಕೊಟ್ಟದಕ್ಕಾಗಿ ನಿನಗೆ ಸ್ತೋತ್ರ. ಓಕೆ.